ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಉತ್ತಮ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಪ್ರಮುಖ ದಿನಗಳು ಮತ್ತು ಆ ದಿನಗಳ ಮಹತ್ವಗಳನ್ನು ಕುರಿತು ತಿಳಿದುಕೊಳ್ಳೋಣ. ಹಿಂದಿನ ತಿಂಗಳುಗಳ ಪ್ರಮುಖ ದಿನಗಳು ಮತ್ತು ಆ ದಿನಗಳ ಮಹತ್ವಗಳನ್ನು ಈಗಾಗಲೇ ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ. ಆ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ, ಅದನ್ನೊಮ್ಮೆ ಗಮನಿಸಿ. ಇಂದಿನ ಸಂಚಿಕೆಯಲ್ಲಿ ಮಾರ್ಚ್ ತಿಂಗಳ ಪ್ರಮುಖ ದಿನಗಳು ಮತ್ತು ಆ ದಿನಗಳ ಮಹತ್ವಗಳನ್ನು ಕುರಿತು ತಿಳಿದುಕೊಳ್ಳೋಣ. ಮಾರ್ಚ್ 1 ವಿಶ್ವ ನಾಗರಿಕ ರಕ್ಷಣಾ ದಿನ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಗರಿಕ ರಕ್ಷಣೆ ಮತ್ತು ತುರ್ತು ಸಿದ್ಧತೆಯ ಪ್ರಾಮುಖ್ಯತೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ದಿನವನ್ನು ಆಚರಿಸಲು ನಿರ್ಧರಿಸಲಾಗಿದೆ. ಮೊದಲ ಬಾರಿಗೆ ಡಿಸೆಂಬರ್ 6, 1990ರಂದು ಯುನೈಟೆಡ್ ನೇಷನ್ಸ್ನಲ್ಲಿ ಅಧಿಕೃತವಾಗಿ ವಿಶ್ವ ನಾಗರಿಕ ದಿನದ ಆಚರಣೆಯ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. 2023ರ ವಿಶ್ವ ನಾಗರಿಕ ರಕ್ಷಣಾ ದಿನದ ಥೀಮ್ ಅಪಾಯ ಮೌಲ್ಯಮಾಪನದಲ್ಲಿ ಮಾಹಿತಿ ತಂತ್ರಜ್ಞಾನದ ಪಾತ್ರ. 2024ರ ಥೀಮು ವೀರರನ್ನ ಗೌರವಿಸಿ, ಸುರಕ್ಷತಾ ಕೌಶಲ್ಯಗಳನ್ನು ಉತ್ತೇಜಿಸಿ ಎಂಬುದಾಗಿದೆ. ಮಾರ್ಚ್ 3 ನ್ಯಾಷನಲ್ ಡಿಫೆನ್ಸ್ ಡೇ ಅಥವಾ ರಾಷ್ಟ್ರೀಯ ರಕ್ಷಣಾ ದಿನವನ್ನಾಗಿ ಆಚರಣೆ ಮಾಡ್ತೇವೆ. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾರತೀಯ ಸೇನೆಯ ಶೌರ್ಯವನ್ನು ಗೌರವಿಸುವ ಸಲುವಾಗಿ ಮಾರ್ಚ್ 3, 1933ರಂದು ರಾಷ್ಟ್ರೀಯ ರಕ್ಷಣಾ ದಿನವನ್ನು ಮೊದಲ ಬಾರಿಗೆ ಆಚರಿಸಲಾಯಿತು. ಮೊದಲ ಮಹಾಯುದ್ಧದ ಸಂದರ್ಭದಲ್ಲಿ ಸೈನಿಕರ ಶೌರ್ಯ, ತ್ಯಾಗ ಮತ್ತು ಭಾರತೀಯ ಸೈನಿಕರ ಕೊಡುಗೆಗಳನ್ನು ಗೌರವಿಸಲು ಭಾರತದ ವೈಸ್ರಾಯ್ ಲಾರ್ಡ್ ಇರ್ವಿನ್ ಈ ಆಚರಣೆಯನ್ನು ಆರಂಭಿಸಿದರು. 2023 ಮತ್ತು 2024ರ ರಾಷ್ಟ್ರೀಯ ರಕ್ಷಣಾ ದಿನದ ಥೀಮ್ ನಮ್ಮ ಸಶಸ್ತ್ರ ಪಡೆಗಳ ಶೌರ್ಯವನ್ನು ಗೌರವಿಸುವುದು ಎಂಬುದಾಗಿದೆ. ಮಾರ್ಚ್ 4 ರಾಷ್ಟ್ರೀಯ ಭದ್ರತಾ ದಿನ ಅಥವಾ ಸುರಕ್ಷತಾ ದಿನವನ್ನಾಗಿ ಆಚರಣೆ ಮಾಡ್ತೇವೆ. ಮೊದಲು 1972ರಲ್ಲಿ ರಾಷ್ಟ್ರೀಯ ಭದ್ರತಾ ದಿನವನ್ನು ಆಚರಣೆ ಮಾಡಲು ಪ್ರಾರಂಭಿಸಲಾಯಿತು. ನ್ಯಾಷನಲ್ ಸೇಫ್ಟಿ ಕೌನ್ಸಿಲ್ ಅಥವಾ ರಾಷ್ಟ್ರೀಯ ಭದ್ರತಾ ಮಂಡಳಿ ಪ್ರತಿ ವರ್ಷ ಈ ಆಚರಣೆಯನ್ನು ಆಯೋಜಿಸುತ್ತದೆ. ರಾಷ್ಟ್ರೀಯ ಭದ್ರತಾ ಮಂಡಳಿಯನ್ನು 1966 ಮಾರ್ಚ್ 4ರಂದು ಸ್ಥಾಪನೆ ಮಾಡಲಾಯಿತು. ಈ ದಿನದ ನೆನಪಿಗಾಗಿ ರಾಷ್ಟ್ರೀಯ ಭದ್ರತಾ ದಿನ ಅಥವಾ ರಾಷ್ಟ್ರೀಯ ಸುರಕ್ಷತಾ ದಿನವನ್ನು ಆಚರಣೆ ಮಾಡಲಾಗುತ್ತೆ.
2023ರ ರಾಷ್ಟ್ರೀಯ ಭದ್ರತಾ ದಿನದ ಥೀಮ್ ಯುವ ಮನಸ್ಸುಗಳನ್ನು ಪೋಷಿಸಿ, ಸುರಕ್ಷತಾ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸಿ ಎಂಬುದಾಗಿತ್ತು. 2024ರ ಥೀಮ್ ESG ಶ್ರೇಷ್ಠತೆಗಾಗಿ ಸುರಕ್ಷತಾ ನಾಯಕತ್ವದ ಮೇಲೆ ಕೇಂದ್ರೀಕರಿಸಿ ಎಂಬುದಾಗಿದೆ. ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ. 1911ರ ಮಾರ್ಚ್ 8ರಿಂದ ಪ್ರತಿ ವರ್ಷ ಈ ದಿನವನ್ನು ಆಚರಿಸಲಾಗುತ್ತಿದೆ. ಇದು ಮಹಿಳಾ ಮತದಾನದ ಆಂದೋಲನದೊಂದಿಗೆ ಹೆಣೆದುಕೊಂಡಿದೆ. 2023ರ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಥೀಮ್ ಈಕ್ವಿಟಿಯನ್ನು ಸ್ವೀಕರಿಸಿ, ಆವಿಷ್ಕಾರ ಮತ್ತು ಲಿಂಗ ಸಮಾನತೆಗಾಗಿ ತಂತ್ರಜ್ಞಾನ ಎಂಬುದಾಗಿದೆ. 2024ರ ಥೀಮ್ ಮಹಿಳೆಯರಲ್ಲಿ ಹೂಡಿಕೆ ಮಾಡಿ, ಪ್ರಗತಿಯನ್ನು ವೇಗಗೊಳಿಸಿ ಎಂಬುದಾಗಿದೆ. ಮಾರ್ಚ್ 10 CISF ಉದಯ ದಿನ ಅಥವಾ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ದಿನ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ 1969ರಲ್ಲಿ ಸ್ಥಾಪನೆಯಾಯಿತು. ಈ ಒಂದು ಸ್ಥಾಪನೆಯ ದಿನವನ್ನು ಗುರುತಿಸುವ ಸಲುವಾಗಿ CISF ದಿನ ಎಂದು ಈ ದಿನವನ್ನು ಆಚರಣೆ ಮಾಡಲಾಗುತ್ತೆ. ವಿಶ್ವ ಕಿಡ್ನಿ ದಿನ ಮಾರ್ಚ್ 2ನೇ ಗುರುವಾರ. 2006ರಿಂದ ಪ್ರತಿ ವರ್ಷ ಮಾರ್ಚ್ 2ನೇ ಗುರುವಾರದಂದು ಆಚರಿಸಲಾಗುವ ಜಾಗತಿಕ ಆರೋಗ್ಯ ಕಾರ್ಯಕ್ರಮ ಇದಾಗಿದೆ. 2024ರಲ್ಲಿ ಮಾರ್ಚ್ 14ರಂದು ಎರಡನೇ ಗುರುವಾರ ಈ ಆಚರಣೆಯನ್ನು ಆಚರಿಸಲಾಯಿತು. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ರೋಗಿಗಳಲ್ಲಿ ಕಿಡ್ನಿ ಸಂಬಂಧಿ ರೋಗಗಳ ಬಗ್ಗೆ ತಿಳುವಳಿಕೆ ನೀಡಿ ಕಿಡ್ನಿಗಳಿಗೆ ಉಂಟಾಗುವ ತೊಂದರೆಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಈ ದಿನವನ್ನು ಆಚರಿಸಲಾಗುತ್ತದೆ. 2023ರ ವಿಶ್ವ ಕಿಡ್ನಿ ದಿನದ ಥೀಮ್ ಎಲ್ಲರಿಗೂ ಕಿಡ್ನಿ ಆರೋಗ್ಯ, ಅನಿರೀಕ್ಷಿತಕ್ಕಾಗಿ ತಯಾರಿ, ದುರ್ಬಲರನ್ನು ಬೆಂಬಲಿಸುವುದು ಎಂಬುದಾಗಿದೆ. 2024ರ ವಿಶ್ವ ಕಿಡ್ನಿ ದಿನದ ಥೀಮ್ ಎಲ್ಲರಿಗೂ ಕಿಡ್ನಿ ಆರೋಗ್ಯ, ಆರೈಕೆ ಮತ್ತು ಸೂಕ್ತ ಔಷಧ ಅಭ್ಯಾಸಕ್ಕೆ ಸಮಾನ ಪ್ರವೇಶವನ್ನು ಸುಧಾರಿಸುವುದು ಎಂಬುದಾಗಿದೆ. ಕಾಮನ್ವೆಲ್ತ್ ದಿನ ಅಥವಾ ಇದನ್ನು ಎಂಪೈರ್ ಡೇ ಎಂದು ಕೂಡ ಕರೆಯಲಾಗುತ್ತದೆ. ಮಾರ್ಚ್ 2ನೇ ಸೋಮವಾರ ಪ್ರತಿ ವರ್ಷ ಈ ದಿನವನ್ನು ಆಚರಿಸಲಾಗುತ್ತದೆ. ಕಾಮನ್ವೆಲ್ತ್ ರಾಷ್ಟ್ರಗಳ ಮುಖ್ಯಸ್ಥೆ ರಾಣಿ ಎರಡನೇ ಎಲಿಜಬೆತ್. ಕಾಮನ್ವೆಲ್ತ್ ಅನ್ನು ಮೊದಲು ಬ್ರಿಟಿಷ್ ಕಾಮನ್ವೆಲ್ತ್ ಎಂದು ಕೂಡ ಕರೆಯಲಾಗಿದ್ದು, ಇದು 56 ಸ್ವತಂತ್ರ ಸದಸ್ಯ ರಾಷ್ಟ್ರಗಳ ಅಂತರ್ ಸರ್ಕಾರಗಳ ಸಂಸ್ಥೆಯಾಗಿದೆ. ಕಾಮನ್ವೆಲ್ತ್ ನೇಷನ್ಸ್ನ ಕೇಂದ್ರ ಕಚೇರಿ ಇಂಗ್ಲೆಂಡಿನ ಲಂಡನ್ನಲ್ಲಿದೆ. 2023ರ ಕಾಮನ್ವೆಲ್ತ್ ದಿನದ ಥೀಮ್ ಸುಸ್ಥಿರ ಮತ್ತು ಶಾಂತಿಯುತ ಸಾಮಾನ್ಯ ಭವಿಷ್ಯವನ್ನು ರೂಪಿಸುವುದು ಎಂಬುದಾಗಿದೆ. 2024ರ ಥೀಮ್ ಒಂದು ಸ್ಥಿತಿಸ್ಥಾಪಕ ಸಾಮಾನ್ಯ ಭವಿಷ್ಯ, ನಮ್ಮ ಸಾಮಾನ್ಯ ಸಂಪತ್ತನ್ನು ಪರಿವರ್ತಿಸುವುದು ಎಂಬುದಾಗಿದೆ. ಈ ದಿನವನ್ನು ಇಂಗ್ಲೆಂಡಿನ ವಿಕ್ಟೋರಿಯಾ ರಾಣಿಯ ಹುಟ್ಟುಹಬ್ಬದ ನೆನಪಿಗಾಗಿ ಆಚರಿಸಲಾಗುತ್ತದೆ.
ಮಾರ್ಚ್ 15 ವಿಶ್ವ ಗ್ರಾಹಕರ ಹಕ್ಕು ದಿನ ಅಥವಾ ವಿಶ್ವ ಗ್ರಾಹಕ ದಿನಾಚರಣೆ. ಮಾರ್ಚ್ 15 1962ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅವರು ಅಮೆರಿಕದ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ 4 ಹಕ್ಕುಗಳನ್ನು ನೀಡುವ ವಿಧೇಯಕವನ್ನು ಅಂಗೀಕರಿಸಿದರು. ಈ ಕಾರಣದಿಂದಾಗಿ ಪ್ರತಿ ವರ್ಷ ಮಾರ್ಚ್ 15ನೇ ದಿನದಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಎಂದು ಆಚರಿಸಲಾಗುತ್ತದೆ. ವಿಶ್ವ ಗ್ರಾಹಕ ದಿನಾಚರಣೆ ಮೊದಲು ಪ್ರಾರಂಭವಾಗಿದ್ದು 1983ರ ಮಾರ್ಚ್ 15ರಂದು. ಭಾರತದಲ್ಲಿ ರಾಷ್ಟ್ರೀಯ ಗ್ರಾಹಕ ಹಕ್ಕು ದಿನಾಚರಣೆಯನ್ನು ಡಿಸೆಂಬರ್ 24ರಂದು ಆಚರಣೆ ಮಾಡಲಾಗುತ್ತದೆ. ಮಾರುಕಟ್ಟೆಯಲ್ಲಿ ಗ್ರಾಹಕರಿಗೆ ಮೋಸ ಮಾಡುವುದು ಮತ್ತು ಸಾಮಾಜಿಕ ಅಸಮಾನತೆಯನ್ನು ತಡೆಯಲು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. 2023ರ ವಿಶ್ವ ಗ್ರಾಹಕ ದಿನಾಚರಣೆಯ ಥೀಮ್ ಶುದ್ಧ ಇಂಧನ ಪರಿವರ್ತನೆಗಳ ಮೂಲಕ ಗ್ರಾಹಕರನ್ನು ಸಬಲೀಕರಣಗೊಳಿಸುವುದು ಎಂಬುದಾಗಿದೆ. 2024ರ ವಿಶ್ವ ಗ್ರಾಹಕ ದಿನಾಚರಣೆಯ ಥೀಮ್ ಗ್ರಾಹಕರಿಗೆ ನ್ಯಾಯಯುತ ಮತ್ತು ಜವಾಬ್ದಾರಿಯುತ AI ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬುದಾಗಿದೆ. ಮಾರ್ಚ್ 20 ವಿಶ್ವ ಗುಬ್ಬಚ್ಚಿ ದಿನ ಅಥವಾ ವರ್ಲ್ಡ್ ಸ್ಪ್ಯಾರೋಸ್ ಡೇ. ಅಳಿವಿನಂಚಿನಲ್ಲಿರುವ ಗುಬ್ಬಚ್ಚಿಗಳ ರಕ್ಷಣೆ ಮತ್ತು ಅವುಗಳ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಈ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. 2010ರ ಮಾರ್ಚ್ 20ರಂದು ಮೊದಲ ಬಾರಿಗೆ ವಿಶ್ವ ಗುಬ್ಬಚ್ಚಿ ದಿನವನ್ನು ಆಚರಿಸಲಾಯಿತು. ಭಾರತದಲ್ಲಿ the nature for ever ಸೊಸೈಟಿಯು ವಿಶ್ವ ಗುಬ್ಬಚ್ಚಿ ದಿನವನ್ನು ಆಚರಿಸಲು ಪ್ರಾರಂಭಿಸಿತು. ಭಾರತದ ಸಂರಕ್ಷಣಾವಾದಿ ಮೊಹಮ್ಮದ್ ದಿಲಾವರ್ ಈ the nature for ever ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು. ಮನೆ ಗುಬ್ಬಚ್ಚಿಯನ್ನು ದೆಹಲಿ ರಾಜ್ಯ ಸರ್ಕಾರ 2012ರ ಆಗಸ್ಟ್ 14ರಂದು ರಾಜ್ಯ ಪಕ್ಷಿಯನ್ನಾಗಿ ಘೋಷಣೆ ಮಾಡಿದೆ. 2023ರ ವಿಶ್ವ ಗುಬ್ಬಚ್ಚಿ ದಿನದ ಥೀಮ್ I love sparrows, ನಾನು ಗುಬ್ಬಚ್ಚಿಗಳನ್ನು ಪ್ರೀತಿಸುತ್ತೇನೆ ಎಂಬುದಾಗಿದೆ. 2024ರ ಥೀಮ್ ಗುಬ್ಬಚ್ಚಿಗಳು ಅವರಿಗೆ ಟ್ವೀಟ್ ಅವಕಾಶ ನೀಡಿ, ನಾನು ಗುಬ್ಬಚ್ಚಿಗಳನ್ನು ಪ್ರೀತಿಸುತ್ತೇನೆ ಮತ್ತು ನಾವು ಗುಬ್ಬಚ್ಚಿಗಳನ್ನು ಪ್ರೀತಿಸುತ್ತೇವೆ ಎಂಬುದಾಗಿದೆ. ಮಾರ್ಚ್ 20 ಜಾಗತಿಕ ಸಂತೋಷ ದಿನ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಜುಲೈ 12, 2012ರಲ್ಲಿ ನಿರ್ಣಯವೊಂದನ್ನು ಮಂಡಿಸಿ ಪ್ರತಿ ವರ್ಷ ಮಾರ್ಚ್ 20ನ್ನು ಅಂತಾರಾಷ್ಟ್ರೀಯ ಸಂತೋಷ ದಿನವೆಂದು ಆಚರಿಸಲು ಘೋಷಣೆ ಮಾಡಿತು. 2013ರ ಮಾರ್ಚ್ 20ರಂದು ಮೊದಲ ಬಾರಿಗೆ ನ್ಯೂಯಾರ್ಕ್ನಲ್ಲಿ ಜಾಗತಿಕ ಸಂತೋಷ ದಿನವನ್ನು ಆಚರಿಸಲಾಯಿತು. ಇದರ ಪರಿಕಲ್ಪನೆಯನ್ನು ಹ್ಯಾಪಿಟಿಸಂ ಸಂಸ್ಥಾಪಕ ಜೈಮಿ ಶಾ ರವರು ನೀಡಿದ್ದಾರೆ. 2023ರ ಥೀಮ್ ಬುದ್ಧಿವಂತರಾಗಿರಿ, ಕೃತಜ್ಞರಾಗಿರಿ, ದಯೆಯಿಂದಿರಿ ಎಂಬುದಾಗಿದೆ. 2024ರ ಥೀಮ್ ಸಂತೋಷಕ್ಕಾಗಿ ಮರುಸಂಪರ್ಕಿಸುವುದು, ಚೇತರಿಸಿಕೊಳ್ಳುವ ಸಮುದಾಯಗಳನ್ನು ನಿರ್ಮಿಸುವುದು ಎಂಬುದಾಗಿದೆ.
ಮಾರ್ಚ್ 21 ವಿಶ್ವ ಅರಣ್ಯ ದಿನ. 2012ರಲ್ಲಿ ನವೆಂಬರ್ 28ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂತಾರಾಷ್ಟ್ರೀಯ ಅರಣ್ಯ ದಿನವನ್ನು ಆಚರಿಸಲು ನಿರ್ಣಯವನ್ನು ಕೈಗೊಳ್ಳಲಾಯಿತು. 2013 ಮಾರ್ಚ್ 21ರಂದು ವಿಶ್ವ ಅರಣ್ಯ ದಿನವನ್ನು ಆಚರಿಸಲು ನಿರ್ಧರಿಸಲಾಯಿತು. ಅರಣ್ಯ ಸಂರಕ್ಷಣೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಮಾರ್ಚ್ 21ನ್ನು ವಿಶ್ವ ಅರಣ್ಯ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ. 2023ರ ವಿಶ್ವ ಅರಣ್ಯ ದಿನದ ಥೀಮ್ ಅರಣ್ಯಗಳು ಮತ್ತು ಆರೋಗ್ಯ ಎಂಬುದಾಗಿದೆ. 2024ರ ವಿಶ್ವ ಅರಣ್ಯ ದಿನದ ಥೀಮ್ ಅರಣ್ಯಗಳು ಮತ್ತು ನಾವೀನ್ಯತೆ, ಉತ್ತಮ ಜಗತ್ತಿಗೆ ಹೊಸ ಪರಿಹಾರಗಳು ಎಂಬುದಾಗಿದೆ. ಮಾರ್ಚ್ 22 ವಿಶ್ವ ಜಲ ದಿನ. 1992ರಲ್ಲಿ ವಿಶ್ವ ಜಲ ದಿನವನ್ನು ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆದ ಯುನೈಟೆಡ್ ನೇಷನ್ಸ್ ಪರಿಸರ ಮತ್ತು ಅಭಿವೃದ್ಧಿ ಸಮ್ಮೇಳನದ ತೀರ್ಮಾನದ ಫಲವಾಗಿ 1992ರ ಡಿಸೆಂಬರ್ 22ರಂದು ಜನರಲ್ ಅಸೆಂಬ್ಲಿಯು ನಿರ್ಣಯವೊಂದನ್ನು ಅಂಗೀಕರಿಸಿತು. ಮಾರ್ಚ್ 22 ವಿಶ್ವ ಜಲ ದಿನ ಎಂದು ಘೋಷಣೆ ಮಾಡಿತು. 1993ರ ಮಾರ್ಚ್ 22ರಂದು ವಿಶ್ವಸಂಸ್ಥೆ ಮೊದಲ ಬಾರಿಗೆ ತನ್ನ ಸದಸ್ಯ ರಾಷ್ಟ್ರಗಳಲ್ಲಿ ವಿಶ್ವ ಜಲ ದಿನವನ್ನು ಆಚರಿಸಲು ಪ್ರಾರಂಭಿಸಿತು. 2023ರ ವಿಶ್ವ ಜಲ ದಿನದ ಥೀಮ್ ಬದಲಾವಣೆಯನ್ನು ವೇಗಗೊಳಿಸುವುದು ಎಂಬುದಾಗಿದೆ. 2024ರ ವಿಶ್ವ ಜಲ ದಿನದ ಥೀಮ್ ಶಾಂತಿಗಾಗಿ ನೀರು ಎಂಬುದಾಗಿದೆ. ಮಾರ್ಚ್ 24 ವಿಶ್ವ ಕ್ಷಯರೋಗ ದಿನ. ಕ್ಷಯರೋಗಕ್ಕೆ ಕಾರಣವಾಗುವ ಬ್ಯಾಕ್ಟೀರಿಯಾವನ್ನು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದ ಡಾಕ್ಟರ್ ರಾಬರ್ಟ್ ಕೋಚ್ ರವರ ಆವಿಷ್ಕಾರದ ಶತಮಾನೋತ್ಸವದ ನೆನಪಿಗಾಗಿ 1982ರಿಂದ ಪ್ರತಿ ವರ್ಷ ಮಾರ್ಚ್ 24ರಂದು ವಿಶ್ವ ಟಿಬಿ ದಿನವನ್ನು ಆಚರಿಸಲು ನಿರ್ಧರಿಸಲಾಯಿತು. ರಾಬರ್ಟ್ ಕೋಚ್ ರವರು 1882ರ ಮಾರ್ಚ್ 24ರಂದು ಈ ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದರು. ಇದಕ್ಕಾಗಿ ಅವರಿಗೆ ವೈಜ್ಞಾನಿಕ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು 1905ರಲ್ಲಿ ನೀಡಲಾಯಿತು. 1995ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ನೆದರ್ಲ್ಯಾಂಡ್ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶ್ವ ಕ್ಷಯರೋಗ ದಿನವನ್ನು ಆಚರಿಸಿತು. 2023 ಮತ್ತು 24ರ ವಿಶ್ವ ಕ್ಷಯರೋಗ ದಿನದ ಥೀಮ್ ಹೌದು, ನಾವು ಟಿಬಿಯನ್ನು ಕೊನೆಗೊಳಿಸಬಹುದು ಎಂಬುದಾಗಿದೆ. ಮಾರ್ಚ್ 23 ವಿಶ್ವ ಹವಾಮಾನ ದಿನ. ಪ್ರತಿ ವರ್ಷ ಮಾರ್ಚ್ 23ನ್ನು ವಿಶ್ವ ಹವಾಮಾನ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವು 1950ರಲ್ಲಿ ವಿಶ್ವ ಹವಾಮಾನ ಸಂಸ್ಥೆ ಸ್ಥಾಪನೆಯನ್ನು ಸೂಚಿಸುತ್ತದೆ. ಹವಾಮಾನ ಮತ್ತು ಹವಾಮಾನ ಮುನ್ಸೂಚನೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು ಈ ಆಚರಣೆಯ ಉದ್ದೇಶವಾಗಿದೆ. 2023ರ ಥೀಮ್ ಮುಂಚಿನ ಎಚ್ಚರಿಕೆ ಮತ್ತು ಆರಂಭಿಕ ಕ್ರಿಯೆ ಎಂಬುದಾಗಿದೆ. 2024ರ ಥೀಮ್ ಹವಾಮಾನ ಕ್ರಿಯೆಯ ಮುಂಚೂಣಿಯಲ್ಲಿ ಎಂಬುದಾಗಿದೆ.
ಮಾರ್ಚ್ 27 ವಿಶ್ವ ರಂಗಭೂಮಿ ದಿನ. ರಂಗಭೂಮಿ ಚಟುವಟಿಕೆಯಲ್ಲಿ ನಿರತರಾದವರಿಗೂ ಒಂದು ಸ್ಮರಣೀಯ ದಿನ ಬೇಕು ಎನ್ನುವ ಕಾರಣಕ್ಕೆ 1962ರಿಂದ ವಿಶ್ವ ರಂಗಭೂಮಿ ದಿನವನ್ನು ಪ್ರತಿ ವರ್ಷ ಮಾರ್ಚ್ 27ರಂದು ಆಚರಿಸಿಕೊಂಡು ಬರಲಾಯಿತು. ಇಂಟರ್ನ್ಯಾಷನಲ್ ಥಿಯೇಟರ್ ಇನ್ಸ್ಟಿಟ್ಯೂಟ್ 1961ರಲ್ಲಿ ಪ್ರಾರಂಭವಾಯಿತು. 2023 ಮತ್ತು 24ರ ವಿಶ್ವ ರಂಗಭೂಮಿ ದಿನದ ಥೀಮ್ ರಂಗಭೂಮಿ ಮತ್ತು ಶಾಂತಿಯ ಸಂಸ್ಕೃತಿ ಎಂಬುದಾಗಿದೆ. Earth hour day March ಕೊನೆ ಶನಿವಾರ. ಹವಾಮಾನ ಬದಲಾವಣೆ ಮತ್ತು ಭೂಮಿಯನ್ನು ಉಳಿಸುವುದು. ಅಗತ್ಯವಿಲ್ಲದ ವಿದ್ಯುತ್ ದೀಪವನ್ನು ಆಫ್ ಮಾಡುವ ಮೂಲಕ ಮೇಣದ ಬತ್ತಿಯನ್ನು ಬೆಳಗಿಸಿ ಒಂದು ಗಂಟೆಯ ಕಾಲ ಪ್ರೋತ್ಸಾಹ ನೀಡುವುದು. ವರ್ಲ್ಡ್ ವೈಲ್ಡ್ ಲೈಫ್ ಫಂಡ್ ಅಥವಾ WWF ಈ ಆಚರಣೆಯನ್ನು ಆಯೋಜನೆ ಮಾಡುತ್ತದೆ. 2007ರಲ್ಲಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಮೊದಲ ಬಾರಿಗೆ Earth hour day ಅನ್ನು ಆಚರಿಸಲಾಯಿತು. 2023ರ ಥೀಮ್ ನಮ್ಮ ಗ್ರಹದಲ್ಲಿ ಹೂಡಿಕೆ ಮಾಡಿ. 2024ರ Earth hour day theme ನಮ್ಮ ಒಂದು ಹಂಚಿಕೆಯ ಮನೆಗಾಗಿ ಒಂದಾಗುವುದು ಎಂಬುದಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.